ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಒಂದು ಸಾರಿ ಪಾರ್ವತಿ ದೇವಿ ಪರಮೇಶ್ವರನನ್ನ ಈ ರೀತಿ ಕೇಳ್ತಾರೆ, ಸ್ವಾಮಿ, ನಾನು ಭೂಲೋಕದಲ್ಲಿ ಮೂರು ಜನ ಪ್ರಾಣ ಸ್ನೇಹಿತರನ್ನು ನೋಡಿದೆ. ಅವರಲ್ಲಿ ಇಬ್ಬರು ವಿಧವೆಯರು, ಒಬ್ಬಳು ಮಾತ್ರ ಗಂಡನೊಂದಿಗೆ ತುಂಬಾ ಸಂತೋಷದಲ್ಲಿ ಬದುಕ್ತಾ ಇದ್ದಾಳೆ. ಅವರನ್ನು ನೋಡಿದ ಮೇಲೆ ನನಗೆ ಒಂದು ಸಂದೇಶವು ಮೂಡಿತು. ಮೊದಲನೆಯದು, ಯಾವ ಹೆಣ್ಣು ಚಿಕ್ಕ ವಯಸ್ಸಿಗೆ ವಿಧವೆಯಾಗ್ತಾಳೆ. ಎರಡನೆಯದು, ಯಾವ ಹೆಣ್ಣು ಎಲ್ಲ ಇದ್ದರೂ ಸಂತೋಷವಾಗಿ ಬದುಕುವುದಿಲ್ಲ. ಮೂರನೆಯದು, ಗಂಡ ಕೇಳಿದರೂ ಕೊಡಬಾರದ ವಸ್ತು ಯಾವುದು? ಈ ಮೂರು ಸಂದೇಶಗಳನ್ನ ನೀವೇ ಬಗೆಹರಿಸಿ ಎಂದು ಕೇಳಿದರು ಪಾರ್ವತಿ ದೇವಿ. ಆಗ ಪರಮೇಶ್ವರ ಈ ರೀತಿ ಹೇಳಿದ್ರು, ದೇವಿ, ಈಗ ನಾನು ನಿನಗೆ ಒಂದು ಚಿಕ್ಕ ಕತೆ ಹೇಳ್ತೀನಿ. ಆ ಕತೆ ಕೇಳಿದ ಮೇಲೆ ನಿನ್ನ ಮೂರು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಒಂದು ರಾಜ್ಯದಲ್ಲಿ ಮಹಾರಾಜನಿಗೆ ಒಬ್ಬ ಸೇವಕ ಇದ್ದ. ಆತ ಅದೇ ರಾಜ್ಯದಲ್ಲಿ ಮಹಾರಾಜನ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದ. ರಾಜ ಹಾಗೂ ಆ ಸೇವಕನ ಸ್ನೇಹ ನೋಡಿ ಎಲ್ರೂ ಕೂಡ ಅಸೂಯೆ ಪಡ್ತಾ ಇದ್ರು. ಒಂದು ದಿನ ಮಹಾರಾಜ ಮಹಾರಾಣಿಯನ್ನ ಒಂದು ವಿಚಾರವಾಗಿ ಹೊಗಳಿದ. ಅದೇ ಸಮಯದಲ್ಲಿ ಈ ಸೇವಕ ಅವನ ಹೆಂಡತಿಯ ಬಗ್ಗೆ ಈ ರೀತಿ ಹೇಳಿದ, ರಾಜ, ನನ್ನ ಹೆಂಡತಿ ಮಹಾಪತಿವ್ರತೆ, ಅವಳು ನನಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾಳೆ. ಅವಳು ಯಾವತ್ತಿಗೂ ಕೂಡ ಪತಿವ್ರತ ಧರ್ಮಕ್ಕೆ ದ್ರೋಹ ಬಗೆಯಲ್ಲ. ಅವಳಂತ ಪತಿವ್ರತೆಯನ್ನ ನಾನೆಂದೂ ಕೂಡ ನೋಡಿಲ್ಲ ಎಂದ ಎಂದ ಸೇವಕ. ಮಂತ್ರಿಗೆ ಎಂದಿನಿಂದಲೋ ಆ ಮಹಾರಾಜ ಮತ್ತು ಸೇವಕನ ಸ್ನೇಹ ನೋಡಿ ಅಸೂಯೆ ಇತ್ತು. ಇದೇ ಸರಿಯಾದ ಸಮಯ ಅನ್ಕೊಂಡು ಮಂತ್ರಿ ಈ ರೀತಿ ಹೇಳಿದ, ಸ್ವಾಮಿ, ಈ ಸೇವಕ ಹೇಳ್ತಿರೋದ್ ನೋಡಿದ್ರೆ ಇವನ ಹೆಂಡತಿ ಬಿಟ್ಟು ಬೇರೆ ಎಲ್ಲ ಹೆಂಗಸರು ಕೂಡ ಪತಿವ್ರತೆ ಅಲ್ಲ ಅನ್ನೋ ರೀತಿ ಹೇಳ್ತಿರೋ ರೀತಿ ಇದೆ. ಇವನು ಹೇಳೋ ಪ್ರಕಾರ ನೋಡಿದ್ರೆ ಮಹಾರಾಣಿಗೂ ಕೂಡ ಕಳಂಕ ಬರೋ ರೀತಿಯಲ್ಲಿದೆ. ನಾನು ಇವನ ಹೆಂಡತಿ ಪತಿವ್ರತೆ ಅಲ್ಲ ಅಂತ ಸಾಬೀತುಪಡಿಸ್ತೀನಿ. ಆಗ ಇವನು ಏನು ಮಾಡ್ತಾನೆ ನೋಡೋಣ ಅಂದ. ಅದಕ್ಕೆ ಆ ಸೇವಕ, ಮಂತ್ರಿ, ನನ್ನ ಹೆಂಡತಿಯ ಮೇಲೆ ನನಗೆ ಪೂರ್ತಿ ನಂಬಿಕೆ ಇದೆ. ನೀನು ಅವಳ ಪತಿವ್ರತ ಧರ್ಮವನ್ನ ಹಾಳು ಮಾಡಲು ಸಾಧ್ಯ ಆಗಲ್ಲ. ಒಂದು ವೇಳೆ ಅವಳು ಪತಿವ್ರತೆ ಅಲ್ಲ ಎಂದು ಸಾಬೀತುಪಡಿಸಿದರೆ ಆ ಕ್ಷಣನೇ ನಾನು ಗಲ್ಲು ಶಿಕ್ಷೆ ಅನುಭವಿಸುತ್ತೀನಿ ಎಂದ ಸೇವಕ. ಆಗ ಮಂತ್ರಿ, ನಿನ್ನ ಹೆಂಡತಿ ಪತಿವ್ರತೆ ಅಲ್ಲ ಎಂದು ಹೇಳೋಕೆ ಯಾವ ಆಧಾರವನ್ನು ನಾನು ಶೇಖರಿಸಿ ತರಬೇಕು ಎಂದು ಕೇಳಿದ. ಮಂತ್ರಿ, ಮೊದಲ ರಾತ್ರಿಯಂದು ನಾನು ನನ್ನ ಹೆಂಡತಿಗೆ ಒಂದು ಚಿನ್ನದ ಹಾರ ಕಾಣಿಕೆಯಾಗಿ ಕೊಟ್ಟಿದ್ದೆ. ಅದನ್ನವಳು ಯಾವಾಗ್ಲೂ ಕತ್ತಿನಲ್ಲಿ ಹಾಕೊಂಡಿರ್ತಾಳೆ. ಅದನ್ನ ಅವಳು ಯಾರಿಗೂ ಕೂಡ ತೋರ್ಸಲ್ಲ. ಇದುವರೆಗೂ ನನ್ನ ಮತ್ತು ಅವಳಿಗೆ ಬಿಟ್ಟರೆ ಆ ಹಾರವನ್ನ ಯಾರೂ ಕೂಡ ಮುಟ್ಟಿಲ್ಲ. ಒಂದು ವೇಳೆ ನೀನು ಆ ಹಾರ ತಂದರೆ ಆಗ ನಾನು ನನ್ನ ಹೆಂಡತಿ ಪತಿವ್ರತೆ ಅಲ್ಲ ಎಂದು ಒಪ್ಕೊಳ್ತೀನಿ. ಆದ್ರೆ ಒಂದು ವೇಳೆ ನನ್ನ ಹೆಂಡತಿ ಪತಿವ್ರತೆ ಅಲ್ಲ ಎಂದು ಸಾಬೀತುಪಡಿಸುವುದರಲ್ಲಿ ನೀನು ವಿಫಲನಾದರೆ ನೀನು ಯಾವ ಶಿಕ್ಷೆ ಅನುಭವಿಸುತ್ತೀಯ ಎಂದು ಕೇಳಿದ.
ಮಂತ್ರಿಯನ್ನ. ಆಗ ಮಹಾರಾಜ, ಒಂದು ವೇಳೆ ಮಂತ್ರಿ ನಿನ್ನ ಹೆಂಡತಿ ಪತಿವ್ರತೆ ಅಲ್ಲ ಎಂದು ಸಾಬೀತುಪಡಿಸುವುದರಲ್ಲಿ ವಿಫಲನಾದರೆ ಅವನು ಕೂಡ ನಿನ್ನಂತೆ ಗಲ್ಲು ಶಿಕ್ಷೆ ಅನುಭವಿಸುತ್ತಾನೆ ಅಂತ ಹೇಳಿದ. ಮಂತ್ರಿ ಸರಿ ಎಂದು ಹೇಳಿ ಅಲ್ಲಿಂದ ಪಕ್ಕದ ಊರಿಗೆ ಹೋದ. ಅಲ್ಲಿ ಒಬ್ಬ ವ್ಯಕ್ತಿಯನ್ನ ಭೇಟಿಯಾದ. ಆ ವ್ಯಕ್ತಿ ದುಡ್ಡಿಗಾಗಿ ಎಂತ ನೀಚ ಕೆಲಸ ಬೇಕಾದ್ರೂ ಮಾಡ್ತಾನೆ. ಮಂತ್ರಿ ಆ ವ್ಯಕ್ತಿ ಹತ್ರ ಹೇಳಿದ, ನೋಡಪ್ಪ, ಈ ತರ ನನಗೂ ಒಬ್ಬ ಸೇವಕನಿಗೂ ಚರ್ಚೆ ಆಯಿತು. ಅವನು ಯಾವಾಗಲೂ ಅವನ ಹೆಂಡತಿಯನ್ನ ಕೊಚ್ಕೊಳ್ತಾ ಇರ್ತಾನೆ. ನೀನ್ ಏನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಅವನ ಹೆಂಡತಿಯನ್ನ ಹೇಗಾದರೂ ಮಾಡಿ ನನಗೆ ಪರಿಚಯ ಮಾಡಿಕೊಡು, ನಿನಗೆ ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ ಅಂತ ಹೇಳಿದ. ಆಗ ಆ ವ್ಯಕ್ತಿ, ಮಂತ್ರಿಗಳೇ, ನಿಮಗೆ ಗೊತ್ತಿಲ್ಲ ಅಂತ ಅನ್ಕೋತೀನಿ, ನಾನು ಹೇಳಿದಂತೆ ಅವನ ಹೆಂಡತಿ ನಿಜವಾಗ್ಲೂ ಕೂಡ ಮಹಾಪತಿವ್ರತೆ. ಪರಪುರುಷನ ಬಗ್ಗೆ ಅವಳು ಕನಸು ಮನಸ್ಸಿನಲ್ಲಿ ಯೋಚನೆ ಮಾಡಲ್ಲ. ಅವಳ ಜೊತೆ ಸ್ನೇಹ ಬಳಸೋದು ಬಹಳ ಕಷ್ಟ. ಬೇರೆ ಏನಾದ್ರೂ ಇದ್ರೆ ಹೇಳಿ ಮಾಡ್ಕೊಡ್ತೀನಿ ಅಂತ ಹೇಳ್ದ. ಆಗ ಮಂತ್ರಿ ಸ್ವಲ್ಪ ಯೋಚನೆ ಮಾಡಿ, ಸರಿ ಹಾಗಾದ್ರೆ ಅವಳ ಕತ್ತಲ್ಲಿ ಒಂದು ಚಿನ್ನದ ಹಾರ ಇರುತ್ತೆ, ಅದು ನನಗೆ ಬೇಕು. ಹಾಗೆ ಅವಳ ಮೈ ಮೇಲೆ ಎಲ್ಲಾದ್ರೂ ಮಚ್ಚೆ ಇದ್ರೆ ನೋಡಿ ಅದನ್ನ ನನಗೆ ಬಂದು ತಿಳಿಸು ಅಂತ ಹೇಳಿ ಹೋದ. ಸರಿ ಅಂತ ಹೇಳಿ ಆ ವ್ಯಕ್ತಿ ಸೇವಕನ ಹೆಂಡತಿ ಮನೆಗೆ ಬಂದ. ತಾಯಿ, ನಾನು ನಿನ್ನ ಗಂಡನ ಪ್ರಾಣ ಸ್ನೇಹಿತ, ನಾನು ತುಂಬಾ ದೂರದಿಂದ ಬಂದಿದ್ದೇನೆ. ಅರಮನೆಗೆ ಹೋಗಿ ನಿನ್ನ ಗಂಡನನ್ನ ಭೇಟಿಯಾದೆ. ಒಂದೆರಡು ದಿನ ನಮ್ಮ ಮನೆಯಲ್ಲೇ ಇರು, ನಾನು ಬೇಗ ಕೆಲಸ ಮುಗಿಸಿ ಬರ್ತೀನಿ ಅಂತ ಹೇಳ್ದ ಅಂತ ಅವನು ಹೇಳ್ದ. ಆ ಹೆಣ್ಣು ಅದು ನಿಜಾನೇ ಅಂತ ಅನ್ಕೊಂಡು ಅವನನ್ನ ಮನೆ ಒಳಗಡೆ ಕರೆದುಕೊಂಡು ಅತಿಥಿ ಸೇವೆಯೆಲ್ಲ ಮಾಡಿದಳು. ಮಾರನೇ ದಿನ ಬೆಳಗ್ಗೆ ಅವಳು ಸ್ನಾನಕ್ಕೆ ಹೋಗುವಾಗ ಮೈ ಮೇಲೆ ಹಾಕಿರುವಂತ ಆಭರಣವೆಲ್ಲ ಅವಳು ಬಿಚ್ಚಿಟ್ಟಳು. ಅದೇ ಸಮಯದಲ್ಲಿ ಈ ಕಳ್ಳ ಅವಳ ಆಭರಣವೆಲ್ಲ ಎತ್ಕೊಂಡು ಕದ್ದು ಮುಚ್ಚಿ ಅವಳ ತೊಡೆಯ ಮೇಲಿರುವ ಒಂದು ಮಚ್ಚೆಯನ್ನ ನೋಡ್ದ. ಇನ್ನು ಕೆಲಸ ಆಯ್ತು ಅಂತ ಅನ್ಕೊಂಡು ಅಲ್ಲಿಂದ ಮಂತ್ರಿನ ಭೇಟಿಯಾಗಿ ಚಿನ್ನದ ಹಾರ ಕೊಟ್ಟು ಅವಳ ತೊಡೆಯ ಮೇಲಿರುವಂತ ಮಚ್ಚೆಯನ್ನ ಹೇಳಿ ಅವನಿಗೆ ಬೇಕಾದಷ್ಟು ಹಣನ ಪಡ್ಕೊಂಡು ಅವನು ಹೋದ. ಮಂತ್ರಿ ಅಲ್ಲಿಂದ ಖುಷಿ ಖುಷಿಯಾಗಿ ರಾಜನ ಹತ್ತಿರ ಬಂದು ಆ ಸೇವಕನನ್ನು ಕೂಡ ಕರೆದು ಅವನ ಮುಂದೆ ಈ ಹಾರ ಇಟ್ಟು, ನಿನ್ನ ಹೆಂಡತಿ ಮಹಾಪತಿವ್ರತೆ ಅಂತ ಹೇಳ್ದೆ, ನಾನೀಗ ನಿನ್ನ ಹೆಂಡತಿ ಜೊತೆನೆ ಇದ್ದು ಬರ್ತಿದ್ದೀನಿ, ನನಗೆ ಹಣದ ಅವಶ್ಯಕತೆ ಇದೆ ಅಂದಿದ್ದಕ್ಕೆ ಅವಳೇ ಈ ಹಾರನ ಬಿಚ್ಚಿಕೊಟ್ಲು ಅಂತ ಹೇಳ್ದ. ಆದ್ರೆ ಆ ಸೇವಕ ನಂಬ್ಲಿಲ್ಲ. ಇಲ್ಲ, ಇಲ್ಲೇನೋ ನಡೆದಿದೆ, ನೀನೇ ಆ ಹಾರನ ಕದ್ದಿರ್ಬೇಕು, ನನ್ನ ಹೆಂಡತಿ ಅಂತವಳಲ್ಲ ಅಂತ ವಾದ ಮಾಡಿದ. ಸರಿನಪ್ಪ, ಈಗ ನಾನು ಈ ಹಾರ ಏನೋ ಕದ್ದಿದ್ದೀನಿ ಅಂತ ಅನ್ಕೊಳ್ಳೋಣ, ಆದ್ರೆ ನಾನು ನಿನ್ಗೆ ಈಗ ಇನ್ನೊಂದು ವಿಷಯನ ಹೇಳ್ತೀನಿ. ನಿನ್ನ ಹೆಂಡತಿ ತೊಡೆಯಲ್ಲೊಂದು ಮಚ್ಚೆ ಇದೆ, ನಾನು ಅವಳ ಜೊತೆ ಇರುವಾಗ ಅದನ್ನ ನೋಡ್ದೆ, ಇದನ್ನ ಯಾರು ಕೂಡ ಕದಿಯೋಕೆ ಆಗಲ್ಲಪ್ಪ, ಈಗ ಇದನ್ನ ನೀನೇ ಹೇಳು, ನಿನ್ನ ಹೆಂಡತಿ ತೊಡೆಯ ಮೇಲೆ ಮಚ್ಚೆ ಇದೆಯಾ ಇಲ್ವಾ ಅಂತ ಕೇಳ್ದ ಮಂತ್ರಿ. ಸೇವಕನಿಗೆ ಎದೆನೆ ನಿಂತೋದಂಗಾಯ್ತು. ಅಲ್ಲೇ ನೆಲದ ಮೇಲೆ ಬಿದ್ದು ಜೋರಾಗಿ ಅಳುವುದಕ್ಕೆ ಶುರು ಮಾಡಿದ. ಅದನ್ನ ನೋಡಿ ರಾಜ, ನೋಡು, ನಾನೇನು ನಿನಗೆ ಗಲ್ಲು ಶಿಕ್ಷೆ ಕೊಟ್ಟಿಲ್ಲ. ನೀನೇ ನಿನ್ನ ಹೆಂಡತಿ ಪತಿವ್ರತೆ ಅಲ್ಲ ಅಂದ್ರೆ ಗಲ್ಲಿಗೆ ಏರ್ತೀನಿ ಅಂತ ಹೇಳ್ದೆ. ಅವಳು ಪತಿವ್ರತೆ ಅಲ್ಲ ಅಂದ್ರೆ ನೀನ್ಯಾಕೆ ಸಾಯ್ತೀಯ? ಅವಳನ್ನ ಮರ್ತೋಗಿ ಆರಾಮಾಗಿರು. ಗಂಡನಿಗೆ ಮೋಸ ಮಾಡಿದ ಅವಳನ್ನ ನಾನು ಗಲ್ಲಿಗೆ ಹಾಕ್ತೀನಿ ಅಂದ ರಾಜ. ಇಲ್ಲ ರಾಜ, ಅವಳು ನನಗೆ ಮೋಸ ಮಾಡಿದ್ದಾಳೆ ಅಂತ ಗೊತ್ತಾದಾಗ್ಲೇ ನಾನು ಸತ್ತೋದೆ. ಇನ್ನು ನಾನು ಬದುಕಿದ್ದು ತಾನೇ ಏನ್ ಸಾಧನೆ ಮಾಡಬೇಕು? ಹಾಗಾಗಿ ನಾನೇ ಗಲ್ಲು ಶಿಕ್ಷೆ ತೆಗೆದುಕೊಳ್ಳುತ್ತೇನೆ, ಅವಳನ್ನ ಬಿಟ್ಬಿಡಿ ಎಂದು ಹೇಳ್ದ. ಆಗ ರಾಜ ಹೇಳ್ದ, ನಾನು ನಿನಗೆ ಒಂದು ವಾರ ಸಮಯ ಕೊಡ್ತೀನಿ, ನೀನು ಮನಸ್ಸು ಬದಲಾಯಿಸ್ಕೊಳ್ಳೋದೇ ಆದ್ರೆ ಈ ಒಂದು ವಾರದಲ್ಲಿ ಬದಲಾಯಿಸ್ಕೊ. ಈ ಒಂದ್ ವಾರ ನೀನು ಏನಾದ್ರೂ ಮಾಡ್ಬೇಕಂದ್ರು ಎಲ್ಲಾದ್ರೂ ಹೋಗ್ಬೇಕಂದ್ರು ಹೋಗಿ ನಿನ್ನ ತಂದೆ ತಾಯಿ ಹೆಂಡತಿ ಎಲ್ಲರನ್ನು ನೋಡ್ಕೊಂಡ್ ಬಾ ಅಂತ ಹೇಳಿ ಕಳುಹಿಸಿದ. ಆ ಸೇವಕ ಮೊದಲು ಅವನ ತಂದೆ ತಾಯಿ ಹತ್ತಿರ ಹೋಗಿ ಅವರ ಮನೆಯಲ್ಲಿ ಒಂದು ದಿನ ಇದ್ದು ಅವರ ಆಶೀರ್ವಾದ ಪಡ್ಕೊಂಡು ಅವನ ಮನೆಗೆ ಬಂದ. ಹೆಂಡತಿ ಗಂಡನಿಗೆ ಖುಷಿ ಖುಷಿಯಾಗಿ ಊಟೋಪಚಾರ ಮಾಡಿ ಮಾತಾಡ್ತಾ ಜೊತೆಯಲ್ಲಿ ಕುಳಿತುಕೊಂಡ್ಲು. ಆಗ ಅವನು ಹೇಳ್ದ, ನೀನು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀಯ, ನನ್ನ ಮೇಲೆ ಸಾಗರದಷ್ಟು ಪ್ರೀತಿ ಇರೋ ರೀತಿ ನಡ್ಕೋತಾ ಇದೀಯ, ನಾನಿಲ್ಲ ಅಂದ್ರೆ ಬದುಕಲ್ಲ ಅನ್ನೋ ರೀತಿ ನಡ್ಕೋತಾ ಇದೀಯ. ಆದ್ರೆ ನಾನು ಇಲ್ಲಿಂದ ಅರಮನೆಗೆ ಹೋದ ತಕ್ಷಣ ಇನ್ನೊಬ್ಬನ ಜೊತೆ ಸಂಸಾರ ಮಾಡ್ತಾ ಇದೀಯ. ನಾನು ನಿನ್ನಂತ ನೀಚವಾದ ಹೆಂಗಸ್ನ ನೋಡಿಲ್ಲ. ಕೆಲವು ಹೆಂಗಸರು ಇರ್ತಾರೆ, ಅವರು ಗಂಡನ ಜೊತೆ ಗಲಾಟೆ ಮಾಡಿ ಇನ್ನೊಬ್ಬರ ಜೊತೆ ಸಂಪರ್ಕ ಹೊಂದಿರ್ತಾರೆ. ಆದ್ರೆ ನೀನು ಆ ರೀತಿಯಲ್ಲ, ಪತಿವ್ರತೆ ತರ ಕಾಣಿಸ್ತಾ ವೇಶ್ಯೆಯಾಗಿ ಬದುಕ್ತಾ ಇದೀಯ. ನಿನ್ನ ನಂಬಿ ನಾನು ಎಲ್ಲಾ ರೀತಿಯಲ್ಲೂ ಮೋಸ ಹೋದೆ. ನಿನ್ನನ್ನ ಪತಿವ್ರತೆ ಅಂತ ಹೇಳಿ ಈಗ ನಾನು ಗಲ್ಲಿಗೆ ಏರ್ಬೇಕಾಗಿದೆ. ಇನ್ನು ಮೂರು ದಿನದಲ್ಲಿ ನಾನು ಗಲ್ಲಿಗೆ ಶರಣಾಗ್ತಾ ಇದ್ದೀನಿ. ಇನ್ನು ಮುಂದೆ ನೀನು ನಿನ್ನ ಇಷ್ಟ ಬಂದ ರೀತಿಯಲ್ಲಿ ಬದುಕು, ಕದ್ದು ಮುಚ್ಚಿ ಇಂಥ ನೀಚ ಕೆಲಸ ಮಾಡೋ ಅಗತ್ಯ ಇರಲ್ಲ. ನೀನು ನೇರವಾಗಿ ಇಂಥ ನೀಚ ಕೆಲಸ ಮಾಡ್ಕೋಬಹುದು. ನಿನ್ಗೆ ಹೇಳೋರು ಕೇಳೋರು ಯಾರು ಕೂಡ ಇರಲ್ಲ. ನಿನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಕ್ಕೆ ಈಗ ಅದೇ ಪ್ರಾಣನ ಕೊಡ್ತಾ ಇದ್ದೀನಿ ಎಂದ ಗಂಡ. ಇವಳಿಗೆ ಏನೂ ಕೂಡ ಅರ್ಥ ಆಗಿಲ್ಲ. ನಿಮಗೆ ಏನಾಯಿತು? ಇಷ್ಟೊತ್ತು ಕೂಡ ಚೆನ್ನಾಗೇ ಇದ್ರಲ್ವಾ? ನೀವೇನ್ ಮಾತಾಡ್ತಾ ಇದ್ದೀರಾ ಅಂತ ನನಗೆ ಸ್ವಲ್ಪ ಕೂಡ ಅರ್ಥ ಆಗ್ತಿಲ್ಲ. ಈ ವೇಶ್ಯೆ ಯಾರು? ಗಲ್ಲು ಶಿಕ್ಷೆ ಏನು? ನಾನು ಮಾಡಿರೋ ಅಂತ ತಪ್ಪೇನು ಅಂತ ಹೇಳ್ತೀರಾ? ಈ ರೀತಿ ನೀವು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನಾನು ಪರಪುರುಷನ ಬಗ್ಗೆ ಕನಸು ಮನಸ್ಸಲ್ಲೂ ಕೂಡ ಯೋಚನೆ ಮಾಡಿಲ್ಲ. ಆ ವಿಷಯ ನನಗೂ ನಿಮಗೂ ದೇವರಿಗೂ ಇಲ್ಲಿರೋ ಎಲ್ರಿಗೂ ಕೂಡ ಗೊತ್ತು. ದಯವಿಟ್ಟು ನನ್ನ ತಪ್ಪೇನು ಅಂತ ಹೇಳಿ ಅದರ ನಂತರ ನನ್ನನ್ನ ದೂಷಿಸಿ ಅಂತ ಬೇಡ್ಕೊಂಡ್ಲು. ಆಗ ಆ ಸೇವಕ, ನೀನು ಮಾಡಿರೋದೇ ಒಂದು ನೀಚ ಕೆಲಸ, ಅದನ್ನು ನನ್ನ ಬಾಯಿಯಿಂದ ಹೇಳಿ ಇನ್ನಷ್ಟು ನೀಚ ಆಗೋಕೆ ತಯಾರಿಲ್ಲ. ಪತಿವ್ರತೆ ತರ ಮಾತಾಡ್ತಾ ಇದೆಯಲ್ಲ, ನಿನ್ನ ತೊಡೆ ಮೇಲಿರೋ ಮಚ್ಚೆನ ನಮ್ಮ ಅರಮನೆ ಮಂತ್ರಿ ಬಂದು ಹೇಳಿದ್ದಾನೆ. ನೀನು ಅವರಿಗೆ ಹಣದ ಅವಶ್ಯಕತೆ ಇದೆ ಎಂದಾಗ ನಾನು ಪ್ರೀತಿಯಿಂದ ಕೊಟ್ಟಿರೋ ಚಿನ್ನದ ಹಾರನ ಕೊಟ್ಟು ಕಳುಹಿಸಿದೆ. ಇದಕ್ಕಿಂತ ಸಾಕ್ಷಿ ಬೇಕಾ? ಇನ್ನೊಂದು ಕ್ಷಣನೂ ಕೂಡ ನಿನ್ನ ಮುಖ ನೋಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಗಲ್ಲು ಶಿಕ್ಷೆ ತಗೊಳ್ಳೋದಕ್ಕೆ ಅರಮನೆಗೆ ಹೊರಟು ಹೋದ ಸೇವಕ. ಇವಳು ನಡೆದಿರೋ ವಿಷಯ ಹೇಳಬೇಕು ಅಂತಾನೂ ಕೂಡ ಅವನು ಅವಕಾಶ ಕೊಟ್ಟಿಲ್ಲ. ಏನು ಮಾಡಬೇಕು ಅಂತ ಅವಳಿಗೆ ದಿಕ್ಕು ತೋಚಿಲ್ಲ. ತಡ ಮಾಡಿದ್ರೆ ಗಂಡ ಗಲ್ಲು ಶಿಕ್ಷೆಗೆ ಗುರಿಯಾಗ್ತಾನೆ. ಹಾಗಾಗಿ ಬೇರೆ ವಿಧಿ ಇಲ್ಲದೆ ಆ ಹೆಣ್ಣು ಸೀರೆ ಕಳಚಿ ಒಂದು ಸುಂದರವಾದ ನರ್ತಕಿ ಬಟ್ಟೆ ಉಟ್ಕೊಂಡು ಅರಮನೆಗೆ ಹೋಗಿ ರಾಜನನ್ನ ಭೇಟಿಯಾದಳು. ಮಹಾರಾಜ, ನನಗೆ ನಿಮ್ಮ ಅರಮನೆಯಲ್ಲಿ ನರ್ತಕಿಯಾಗಿ ಕೆಲಸ ಮಾಡಲು ನನಗೆ ಅವಕಾಶ ಕೊಡಿ ಎಂದು ಬೇಡಿಕೊಂಡಳು. ಈ ಹೆಣ್ಣು ನೋಡೋಕೆ ತುಂಬಾ ಸುಂದರವಾಗಿರ್ತಾಳೆ, ಹಾಗೆ ನೃತ್ಯ ಕೂಡ ಚೆನ್ನಾಗೆ ಮಾಡ್ತಾಳೆ. ಹಾಗಾಗಿ ರಾಜ, ಸರಿ, ಇವತ್ತು ಸಭೆಯಲ್ಲಿ ನೀನೇ ನೃತ್ಯ ಮಾಡು, ನಮ್ಮೆಲ್ರಿಗೂ ಹಿಡಿಸಿದ್ರೆ ನೀನು ಇಲ್ಲೇ ಕೆಲಸ ಮಾಡಿಕೊಂಡು ಇರ್ಬೋದು ಅಂತ ರಾಜ ಹೇಳ್ದ. ಆ ದಿನ ಸಭೆಯಲ್ಲಿ ಅವಳು ಎಷ್ಟೊಂದು ಸುಂದರವಾಗಿ ನಾಟ್ಯ ಮಾಡಿದ್ಲು. ಅವಳ ನಾಟ್ಯ ನೋಡಿ ಎಲ್ರೂ ಕೂಡ ಶಬಾಷ್ ಅಂದರು. ರಾಜ ಅವಳನ್ನ ಕರೆದು, ನೋಡಮ್ಮ, ಈ ಸಭೆಯಲ್ಲಿ ಇರುವ ಎಲ್ರಿಗೂ ಕೂಡ ನಿನ್ನ ನಾಟ್ಯ ತುಂಬಾ ಇಷ್ಟವಾಗಿದೆ. ಅಷ್ಟೇ ಅಲ್ಲ, ನನ್ನನ್ನು ಕೂಡ ಮೆಚ್ಚಿಸಿದೆ. ಹಾಗಾಗಿ ಇನ್ನು ಮುಂದೆ ಇಲ್ಲೇ ನೀನು ನರ್ತಕಿಯಾಗಿ ಕೆಲಸ ಮಾಡ್ಬೋದು ಎಂದು ಹೇಳಿ ಖುಷಿಯಿಂದ ಒಂದು ಮುತ್ತಿನ ಹಾರ ತೆಗೆದು ಅವಳಿಗೆ ಕೊಡೋಕೋದ. ಆಗ ಅವಳು, ಮಹಾರಾಜ, ಈ ಹಾರದ ಬದಲು ನನ್ನದೊಂದು ಕೋರಿಕೆ ಇದೆ, ಅದನ್ನ ನೀವು ದಯವಿಟ್ಟು ನೆರವೇರಿಸಿ ಎಂದು ಕೇಳಿದಳು. ಆಗ ಮಹಾರಾಜ, ಹೇಳಮ್ಮ, ನಿನಗೆ ಏನು ಬೇಕು ಅಂತ ಕೇಳ್ದ. ಆಗ ಈ ಹೆಣ್ಣು, ರಾಜ, ಈ ಸಭೆಯಲ್ಲಿರುವ ಒಬ್ಬ ವ್ಯಕ್ತಿ ನನ್ನ ಚಿನ್ನದ ಹಾರವನ್ನ ಕದ್ದಿದ್ದಾನೆ, ನನಗೆ ದ್ರೋಹ ಬಗ್ದಿದ್ದಾನೆ, ನನ್ನ ನನ್ನ ಗಂಡನ್ನ ದೂರ ಮಾಡಿದ್ದಾನೆ, ನನ್ನ ಗಂಡ ಈಗ ಸಾವಿಗೆ ಹತ್ತಿರದಲ್ಲಿದ್ದಾನೆ, ನೀವೇ ನನಗೆ ನ್ಯಾಯ ಕೊಡಿಸ್ಬೇಕು, ನಾನು ಮಾಡಿಲ್ದೇ ಇರೋ ತಪ್ಪಿಗೆ ವೇಶ್ಯೆ ಪಟ್ಟ ತಂದ್ಕೊಂಡಿದ್ದೀನಿ, ಹಾಗಾಗಿ ಈ ತಪ್ಪು ಮಾಡಿದವರಿಗೆ ನೀವು ಗಲ್ಲು ಶಿಕ್ಷೆಗೆ ಏರಿಸಬೇಕು ಅಂತ ಕೇಳಿದಳು. ಆಗ ಈ ಮಹಾರಾಜ, ಖಂಡಿತವಾಗಲೂ ತಾಯಿ, ಅವನು ಈ ಸಭೆಯಲ್ಲಿ ಇದ್ದರೆ ಈಗಲೇ ನನಗೆ ತೋರಿಸು, ಅವನು ಯಾರೇ ಆಗ್ಲಿ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸ್ತೀನಿ ಅಂತ ಹೇಳ್ದ. ಆಗ ಆ ಹೆಣ್ಣು, ನಿಮ್ಮ ಮಂತ್ರಿಗಳೇ ನಮ್ಮ ಮನೆಯಲ್ಲಿ ಚಿನ್ನದ ಹಾರನ ಕದ್ದಿರೋದು, ನಿಮ್ಮ ಮಂತ್ರಿಗಳಿಂದಾನೇ ಈಗ ನಾನು ನನ್ನ ಗಂಡ ದೂರವಾಗಿದ್ದೀವಿ, ದಯವಿಟ್ಟು ಅವನಿಗೆ ಗಲ್ಲು ಶಿಕ್ಷೆಗೆ ಹಾಕಿ ಅಂತ ಕೇಳಿದಳು. ಮಂತ್ರಿ ಗಾಬರಿಯಿಂದ ಎದ್ದು, ಅಯ್ಯಯ್ಯೋ ಮಹಾರಾಜ, ಈ ಹೆಣ್ಣನ್ನ ನಾನು ನೋಡ್ತಾ ಇರೋದು ಇದೇ ಮೊದಲನೇ ಸಾರಿ, ಇದುವರೆಗೂ ಇವಳನ್ನ ನೋಡೇ ಇಲ್ಲ. ಆಗಿರುವಾಗ ಇವಳ ಚಿನ್ನದ ಹಾರನ ಕದಿಯೋ ಗ್ರಹಚಾರ ನನಗೇನು? ನನ್ನ ಹತ್ರ ಇಲ್ದೇ ಇರೋ ಅಂತ ಚಿನ್ನನ ಇದ್ರಲ್ಲೇನೋ ಮೋಸ ನಡೀತಿದೆ. ಈ ಹೆಣ್ಣು ಹೇಳ್ದಂಗೆ
ಇವಳು ನಿಜವಾಗ್ಲೂ ವೇಶ್ಯೆನೇ ಇರಬೇಕು ಅಂದ ಆ ಮಂತ್ರಿ. ಆಗ ಆ ಹೆಣ್ಣು, ಮಹಾರಾಜ.
ನಿಮ್ಮ ಕಿವಿಯಾರೆ ನೀವೇ ಕೇಳಿಸ್ಕೊಂಡಿದ್ದೀರಿ, ಆ ಮಂತ್ರಿ ಹೇಳ್ತಿದ್ದಾನೆ ನನ್ನ ಮುಖಾನ ಇದುವರೆಗೂ ನೋಡೇ ಇಲ್ಲ ಅಂತ. ನಾನು ನಿಮ್ಮ ಆಪ್ತ ಸ್ನೇಹಿತನ ಹೆಂಡತಿ. ನಾಲ್ಕು ದಿನದ ಹಿಂದೆ ಒಬ್ಬ ವ್ಯಕ್ತಿ ನನ್ನ ಗಂಡನ ಸ್ನೇಹಿತ ಅಂತ ಹೇಳಿ ಬಂದಿದ್ದ. ಅವನಿಗೆ ನಾನು ಅತಿಥಿ ಸೇವೆ ಮಾಡಿ ಕಳುಹಿಸಿದೆ. ಆದ್ರೆ ಅವನು ನನ್ನ ಚಿನ್ನದ ಹಾರವನ್ನು ಕದ್ದು ಹೋಗಿದ್ದಾನೆ.
ಅದರ ಜೊತೆ ನಾನು ಸ್ನಾನ ಮಾಡುವಾಗ ಹೇಗೋ ಕದ್ದು ನನ್ನ ತೊಡೆ ಮೇಲಿರುವ ಮಚ್ಚೆಯನ್ನ ನೋಡಿದ್ದಾನೆ.
ಅದೇ ಮಾತನ್ನ ಹೇಳ್ಕೊಳ್ಳೋದಕ್ಕೆ ನನ್ನ ಗಂಡ ಕೂಡ ನನಗೆ ಅವಕಾಶ ಕೊಟ್ಟಿಲ್ಲ. ಇವತ್ತು ನನ್ನ ಗಂಡನಿಗೆ ಗಲ್ಲು ಶಿಕ್ಷೆ ಆಗ್ತಿದೆ, ನೀವೇ ಕಾಪಾಡಬೇಕು ಅಂತ ಹೇಳಿದಳು. ಆಗ ರಾಜನಿಗೆ ವಿಷಯ ಪೂರ್ತಿಯಾಗಿ ಅರ್ಥ ಆಯಿತು. ಯಾಕಂದ್ರೆ ಈ ಮಂತ್ರಿ ಅವಳ ಜೊತೆ ಸಂಪರ್ಕ ಇಟ್ಕೊಂಡಿದ್ದೆ ಅಂತ ಹೇಳ್ದ. ಆ ಹೆಣ್ಣೆ ಹಾರ ಕೊಟ್ಟಿದ್ದಾಳೆ ಅಂತ ಸುಳ್ಳು ಹೇಳ್ದ. ಇವರಿಬ್ರು ಜೊತೆ ಇರ್ಬೇಕಾದ್ರೆ ಮಚ್ಚೆನ ನೋಡ್ದೆ ಅಂತ ಹೇಳ್ದ. ಆಗ ಮಂತ್ರಿ ನೀಚ ಅನ್ನೋದು ರಾಜನಿಗೆ ಅರ್ಥ ಆಯಿತು. ರಾಜನಿಗೆ ಮೋಸ ಮಾಡಿರೋದ್ರಿಂದ ಹಾಗೆ ಈ ಷರತ್ತಿನಲ್ಲಿ ಸೋತಿರೋದ್ರಿಂದ ಮಂತ್ರಿಗೆ ಗಲ್ಲು ಶಿಕ್ಷೆ ಹಾಕಿದ ರಾಜ. ಹಾಗೆ ಅವನ ಸ್ನೇಹಿತನನ್ನ ಗಲ್ಲಿನಿಂದ ಕಾಪಾಡಿದ. ಅದರ ನಂತರ ಗಂಡ ಹೆಂಡತಿ ಮತ್ತೆ ಒಂದಾದರು. ಪಾರ್ವತಿ, ಈಗ ಕತೆ ಮುಗಿಯಿತು. ನಾನು ಇದುವರೆಗೂ ಹೇಳಿದ ಕತೆಯಲ್ಲಿ ಆ ಸೈನಿಕನ ಹೆಂಡತಿ ಬೇರ್ಯಾರೂ ಅಲ್ಲ, ನೀನು ಹೇಳಿದ ಆ ಮೂರು ಜನ ಸ್ನೇಹಿತರಲ್ಲಿ ಗಂಡನ ಜೊತೆ ಸಂತೋಷವಾಗಿ ಇರುವವಳೇ ಆ ಸೇವಕನ ಹೆಂಡತಿ. ಈಗ ನಿನ್ನ ಪ್ರಶ್ನೆಗಳಿಗೆ ಉತ್ತರಿಸುತ್ತೀನಿ ಕೇಳು. ಯಾವ ಹೆಣ್ಣು ಗಂಡನನ್ನ ಹೆಸರಿಟ್ಟು ಕರೀತಾಳೋ ಆಕೆ ಚಿಕ್ಕ ವಯಸ್ಸಿಗೆ ವಿಧವೆಯಾಗ್ತಾಳೆ. ಯಾಕಂದ್ರೆ ಹೆಂಡತಿ ಹೆಸರಿಡಿದು ಕರೆಯೋ ಪ್ರತಿ ಕ್ಷಾರಿ ಗಂಡನ ಆಯಸ್ಸು ಸ್ವಲ್ಪ ಸ್ವಲ್ಪ ಕ್ಷೀಣಿಸುತ್ತೆ. ಇನ್ನು ನಿನ್ನ ಎರಡನೇ ಪ್ರಶ್ನೆ, ಯಾವ ಹೆಣ್ಣು ಸಂತೋಷವಾಗಿ ಇರುವುದಿಲ್ಲ ಎಂದು ಕೇಳಿದೆ ಅಲ್ವಾ? ಅದಕ್ಕೆ ಉತ್ತರ, ನಿನ್ನ ಹತ್ತಿರ ಎಷ್ಟೋ ಆಭರಣ, ಆಸ್ತಿ, ಅಂತಸ್ತು ಇದ್ದರೂ ಗಂಡ ಜೊತೆಗಿಲ್ಲ ಅಂದಾಗ ಪ್ರತಿ ಹೆಂಗಸು ಕೂಡ ಸಂತೋಷವಾಗಿ ಬದುಕಲು ಸಾಧ್ಯ ಆಗಲ್ಲ. ಅದೇ ರೀತಿ ಎಷ್ಟೇ ಆಸ್ತಿ ಅಂತಸ್ತು ಇದ್ದರೂ ಕೂಡ ಆ ಮಂತ್ರಿಯ ಹೆಂಡತಿ ವಿಧವೆಯಾಗಿ ಬದುಕ್ತಾ ಇದ್ದಾಳೆ. ಇನ್ನು ಮೂರನೇ ಪ್ರಶ್ನೆ, ಗಂಡ ಬೈದರು ಕೇಳಿದರು ಕೂಡ ಹೆಂಡತಿ ಗಂಡನಿಗೆ ಕೊಡಬಾರದು ಶಾಪ. ಹೆಂಡತಿಯ ಶಾಪದಿಂದ ತಪ್ಪಿಸಿಕೊಳ್ಳಲು ಗಂಡನಿಗೆ ಸಾಧ್ಯವಾಗದು. ಇದೇ ಪಾರ್ವತಿ ನಿನ್ನ ಮೂರು ಪ್ರಶ್ನೆಗೆ ನನ್ನ ಉತ್ತರ ಎಂದರು ಪರಮೇಶ್ವರ. ನಾನು ತಿಳಿಸಿದ ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.